ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋಸ್ನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನಾನು ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋಸಲ್ಲಿ ಒಂದು ಇಬ್ಬರಿಂದ ಮೂರು ಜನ ಕಮೆಂಟ್ ಮೂಲಕ ಕೇಳಿದ್ದೀರಾ, ಪರಿಮಳ ಗ್ರಂಥ ಎಲ್ಲಿ ಸಿಗುತ್ತೆ, ಎಷ್ಟು ರೂಪಾಯಿ, ಹಾಗೆ ನಿಮ್ಮ ಮನೆಗೆ ಯಾವ ರೀತಿ ಬಂತು, ಬಂದಮೇಲೆ ಏನೆಲ್ಲ ಬದಲಾವಣೆ ಆಯಿತು ಅನ್ನೋದನ್ನು ಕೇಳಿದ್ದಾರೆ. ಖಂಡಿತವಾಗ್ಲೂ ನನಗೆ ಗೊತ್ತಿರೋ ಅಷ್ಟು ವಿಚಾರನ ಈ ವಿಡಿಯೋಸ್ ಮೂಲಕ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಅದಕ್ಕೂ ಮುಂಚೆ ನಾನು ನಿಮ್ಮೆಲ್ಲರ ಹತ್ರನೂ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಒಂಬತ್ತು ತಿಂಗಳಿಂದ ನಾನು ರಾಯರಿಗೆ ಅಭಿಷೇಕ ಪೂಜೆ ಮಾಡ್ಕೊಳ್ತಾ ಬರ್ತಿದ್ದೀನಿ. ಇತ್ತೀಚೆಗಷ್ಟೇ ನಾನು ವಿಡಿಯೋಸ್ನ ಅಪ್ಲೋಡ್ ಮಾಡ್ತಿದ್ದೀನಿ. ಆ ವಿಡಿಯೋಸ್ನ ನೋಡಿದ್ಮೇಲೆ ಒಂದಷ್ಟು ಜನ ಅಕ್ಕ ನನಗೋಸ್ಕರ ರಾಯರ ಹತ್ರ ಕೇಳ್ಕೊಳ್ಳಿ, ಮೇಡಮ್ ನನಗೋಸ್ಕರ ರಾಯರ ಹತ್ರ ಕೇಳ್ಕೊಳ್ಳಿ ಅಂತ ಹೇಳಿದ್ದೀರಾ. ಖಂಡಿತವಾಗ್ಲೂ ನಾನು ಕೇಳ್ಕೊಳ್ತಾ ಇದ್ದೀನಿ. ರಾಯರ ಇಚ್ಛೆ ಇದೇ ಆಗಿದ್ದರೆ ಅವ್ರ ಸೇವೆನ ನಾನು ನಿಷ್ಠೆಯಿಂದ ಮಾಡೇ ಮಾಡ್ತೀನಿ. ಏನಂದರೆ ಪ್ರತಿ ಗುರುವಾರ ನಾನು ರಾಯರನ್ನ ಅಲಂಕಾರ ಮಾಡಿ ಅವ್ರಿಗೆ ಅಭಿಷೇಕಕ್ಕೆ ತಯಾರಿ ಮಾಡಿ ಮತ್ತು ಅವ್ರ ಮುಂದೆ ಕೂತಾಗ ನನಗೆ ಶ್ಲೋಕಗಳು ಹೇಳ್ಕೊಳ್ಳೋದಕ್ಕೆ ತುಂಬ ಸಮಯ ಹಿಡಿಯುತ್ತೆ. ಹಾಗಾಗಿ ದಯವಿಟ್ಟು ಎಲ್ಲರಲ್ಲೂ ನಾನು ಕೇಳ್ಕೊಳ್ಳೋದೇನೆಂದರೆ, ನೀವೇನೇ ನಿಮ್ಮ ಕಷ್ಟಗಳಿದೆ ಅದನ್ನು ತಿಳಿಸಿ. ಪ್ರತಿ ಗುರುವಾರ ಹತ್ತು ಜನಕ್ಕೋಸ್ಕರ ಮೊದಲು ಯಾರು ಕಮೆಂಟ್ ಮೂಲಕ ತಿಳಿಸಿರ್ತಾರೆ ಈ ಥರ ರಾಯರ ಹತ್ರ ಕೇಳ್ಕೊಳ್ಳಿ ಅಂತ, ಆ ಹತ್ತು ಜನಕ್ಕೋಸ್ಕರ ಪ್ರತಿ ಗುರುವಾರ ಕೇಳ್ಕೊಂಡು ಬರ್ತೀನಿ. ಇನ್ ಕೇಸ್ ಹತ್ತು ಜನಕ್ಕಿಂತ ಜಾಸ್ತಿ ಕಮೆಂಟ್ ಮಾಡಿದ್ದೀರಾ ಅಕ್ಕ ನನಗೋಸ್ಕರ ಕೇಳ್ಕೊಳ್ಳಿ ಅಂತ, ನಾನು ರಾಯರ ಸೇವೆನ ಬಹಳ ಶ್ರದ್ಧಾ ನಿಷ್ಠೆಯಿಂದ ಮಾಡಬೇಕು ಅಂತ ನಿರ್ಧಾರ ಮಾಡೇ ರಾಯರ ಇಚ್ಛೆ ಅಂತ ಈ ಚಾನಲ್ ನಡೆಸ್ತಿರೋದು. ಖಂಡಿತವಾಗ್ಲೂ ಕೇಳ್ಕೊಳ್ತೀನಿ. ಹತ್ತು ಜನದ ಮೇಲಾದರೆ ಅದನ್ನು ಮುಂದಿನ ಗುರುವಾರ ನಾನು ಕೇಳ್ಕೊಳ್ತಾ ಹೋಗ್ತೀನಿ. ಖಂಡಿತವಾಗ್ಲೂ ನೀವು ಕಳ್ಸೋ ಅಂಥ ಕಮೆಂಟ್ನ ನಾನು ನೋಟ್ಸಲ್ಲಿ ಎಲ್ಲ ಪಾಯಿಂಟ್ ವೈಸು ಹೆಸರು ವೈಸು ಬರ್ಕೊಳ್ತಾ ಹೋಗ್ತೀನಿ. ಹತ್ತು ಜನದಲ್ಲೂ ಅದಕ್ಕೂ ಮೀರಿ ಯಾರಾದರೂ ತುಂಬ ಸೀರಿಯಸ್ ಪ್ರಾಬ್ಲಮ್ ಕಳಿಸಿದ್ರೆ ನಾನು ರಾಯರ ಮುಂದೆ ಕೂತು ಖಂಡಿತವಾಗ್ಲೂ ಆ ಪ್ರಾಬ್ಲಮ್ನ ಹೇಳಿ ಅವ್ರಿಗೋಸ್ಕರ ಪ್ರೇಯರ್ ಮಾಡ್ತೀನಿ. ಹತ್ತಾಗ್ಬೋದು, ಹನ್ನೆರಡು ಆಗ್ಬೋದು, ಹದಿನೈದು ಆಗ್ಬೋದು. ಅದ್ರ ಮೇಲಾದರೆ ಅದನ್ನು ನಾನು ಮುಂದಿನ ಗುರುವಾರಕ್ಕೂ ಹಾಕಿ ಪೂಜೆಯಲ್ಲಿ ಕೂತು ಕೇಳ್ಕೊಳ್ತೀನಿ ರಾಯರ ಹತ್ರ. ನಾನು ಹೇಳಿದ್ದು ಯಾರಿಗಾದ್ರೂ ಬೇಸರ ತರಿಸಿದ್ರೆ ದಯವಿಟ್ಟು ನಿಮ್ಮೆಲ್ಲರ ಹತ್ರನೂ ನಾನು ಕ್ಷಮೆ ಕೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನಗೆ ತುಂಬ ಸಮಯ ಬೇಕು ರಾಯರನ್ನ ರೆಡಿ ಮಾಡಿಕೊಂಡು ಅವ್ರಿಗೆ ನೈವೇದ್ಯ ಆಗಲಿ ಪ್ರತಿಯೊಂದನ್ನು ನಾನೇ ಮಾಡಬೇಕು. ನನಗೆ ಸಹಾಯ ಮಾಡೋರ ಮನೇಲಿ ಯಾರೂ ಇಲ್ಲ. ಎಲ್ಲನೂ ಮಾಡಿಕೊಂಡು ಹೋಗೋದ್ರಿಂದ ಸಮಯ ಕಡಿಮೆ ಇದೆ ಅನ್ನೋ ಕಾರಣಕ್ಕೆ ನಮ್ಮ ಕಷ್ಟಗಳನ್ನೆಲ್ಲ ಕಳಿಯೋದಿಕ್ಕೆ ಅಂತಲೇ ರಾಯರು ಇರುವಾಗ, ಹಾಗೆ ನಮ್ಮ ಇಷ್ಟಗಳನ್ನೆಲ್ಲ ಕೊಡೋದಕ್ಕೆ ರಾಯರು ನಮ್ಮ ಜೊತೆ ಇದ್ದಾಗ ನೀವು ಕಳಿಸೋ ಕಮೆಂಟ್ನ ನಾನು ರಾಯರಿಗೆ ತಲುಪಿಸೋದ್ರಲ್ಲಿ ನನಗೆ ಯಾವುದೇ ಕಷ್ಟ ಇಲ್ಲ. ಖಂಡಿತವಾಗ್ಲೂ ನೀವು ಕಳಿಸೋ ಒಂದೊಂದು ಕಷ್ಟನೂ ಇಷ್ಟನೂ ಅಪ್ಪ ವಿಷ್ಣು ಅವರು ಹೂ ಪ್ರಸಾದ ಕೊಟ್ಟರು ನೋಡ್ಬೋದು. Thank you so much Rayappa.
ಪ್ರತಿಯೊಂದನ್ನು ನಾನು ರಾಯರಿಗೆ ತಲುಪಿಸೇ ತಲುಪಿಸ್ತೀನಿ. ಏನಂದರೆ ಒಂದು ವಾರಕ್ಕೆ ಹತ್ತರಿಂದ ಹದಿನೈದು ಜನದ್ದು ಏನು ಪ್ರಾಬ್ಲಮ್ ಇದೆ ಅದನ್ನು ನಾನು ರಾಯರಿಗೆ ತಿಳಿಸಿ ಅವರು ಏನು ಬ್ಲೆಸ್ ಮಾಡ್ತಾರೆ ಅಥವಾ ಆ ವಾರ ಪೂಜೆಲಿ ನನಗೇನು ಅನುಭವ ಆಗುತ್ತೆ ಅದನ್ನು ಖಂಡಿತವಾಗ್ಲೂ ನಾನು ತಿಳಿಸೇ ತಿಳಿಸ್ತೀನಿ. ರಾಯರ ಭಕ್ತರು ಯಾರೇ ಆಗಿರಲಿ, ನಾವೆಲ್ಲ ಒಂದೇ ಕುಟುಂಬ ಇದ್ದ ಹಾಗೆ ನಾವೆಲ್ಲರೂ ರಾಯರ ಮಕ್ಕಳೇ. ದಯವಿಟ್ಟು ನನ್ನ ಮಾತಿಂದ ಯಾರಿಗೆ ಬೇಸರ ಆದರೂ ಕ್ಷಮೆ ಇರಲಿ. ಪರಿಮಳ ಗ್ರಂಥ ನಮ್ಮ ಮನೆಗೆ ಹೇಗೆ ಬಂತು ಅಂದರೆ, ನಾನು ತುಂಬ ಅಳ್ತಿರ್ತೀನಿ ರಾಯರ ಮುಂದೆ ಯಾವಾಗಲೂ, ಒಂದಲ್ಲ ಎರಡಲ್ಲ ನನ್ನ ಕಷ್ಟಗಳು ಎಷ್ಟು ಕಷ್ಟ ಅಂತಂದರೆ ಪ್ರತಿಯೊಂದೂ ನಾನು ನನ್ನ ದುಃಖನ ಹೇಗೆ ವ್ಯಕ್ತಪಡಿಸ್ಬೇಕು ರಾಯರ ಮುಂದೆ ಕುತ್ಕೊಂಡು ಎಷ್ಟೋ ದಿನ ಬಿಕ್ಕಿ ಬಿಕ್ಕಿ ಅತ್ತಿದ್ದೀನಿ. ಅತ್ತಾಗೆಲ್ಲ ರಾಯರು ನನಗೆ ಮಕ್ಕಳನ್ನ ತಂದೆ ತಾಯಿಗಳು ಹೇಗೆ ಸಮಾಧಾನ ಮಾಡ್ತಾರೆ ಸತ್ಯವಾಗ್ಲೂ ಅದೇ ರೀತಿ ಹೂ ಪ್ರಸಾದದ ಮೂಲಕ ಸಮಾಧಾನ ಮಾಡ್ತಿದ್ರು. ಆವಾಗ ನಾನು ಹೇಳ್ತಿದ್ದೆ, ರಾಯರೇ ಯಾವಾಗ ನನ್ನ ಕಷ್ಟಗಳೆಲ್ಲ ಮುಗಿಯುತ್ತೆ, ನಾನು ಸಂತೋಷವಾಗಿ ನಿಮ್ಮ ಮುಂದೆ ಕುತ್ಕೊಂಡು ಭಕ್ತಿಯಿಂದ ನಿಮ್ಮನ್ನ ನಮಿಸ್ಬೇಕು, ಪೂಜಿಸ್ಬೇಕು, ಆ ದಿನ ಯಾವಾಗ ಬರುತ್ತೆ, ನನ್ನ ಕಷ್ಟಗಳೇ ಆಯ್ತಲ್ಲ ಅಂತ ಹೇಳಿ ಅಳ್ತಾ ಅಳ್ತಾ ಕಣ್ಣೀರು ಒರೆಸ್ಕೊಂಡು ಅವ್ರ ಪ್ರಸಾದನ ಆಶೀರ್ವಾದ ಮೂಲಕ ಕೊಡ್ತಿದ್ದೀರಾ ಅಂತ ತಿಳ್ಕೊಂಡು ಎತ್ತು ಮಡ್ಕೊಳ್ತಿದ್ದೆ. ಹೀಗೇ ನನ್ನ ದಿನಗಳು ರಾಯರ ಜೊತೆ ಕಳೀತಿರುವಾಗ ನನಗೇನು ಅಂದರೂ ನನಗೆ ಯಾರ ಸಪೋರ್ಟು ಇಲ್ಲ, ಯಾವುದೇ ಗುರುಗಳಾಗಲಿ ಮಂತ್ರಾಲಯಕ್ಕೆ ಹೋಗಿರೋದಾಗಲಿ ಏನೂ ಇಲ್ಲ. ನನಗೆ ಫೋನಲ್ಲಿ ನೋಡುವಾಗ ರಾಯರು ನಾನು ಏನೇ ಒಂದು ಶ್ಲೋಕ ಕಲಿಬೇಕಾದ್ರೂ ಅದನ್ನು ಅವರೇ ತೋರಿಸ್ಕೊಟ್ಟಿರೋದು. ನಾನು ಇವತ್ತು ಏನೆಲ್ಲ ಹಾಕಬೇಕು ಮನೇಲಿ, ಏನೆಲ್ಲ ನನ್ನ ಬಾಯಲ್ಲಿ ನುಡಿಸ್ತಿದ್ದಾರೆ ಪ್ರತಿಯೊಂದು ಅದು ರಾಯರ ಇಚ್ಛೆ ಅಂತಲೇ ನಡೀತಿರೋದು. ಫೋನಲ್ಲಿ ನೋಡುವಾಗೆಲ್ಲ ಪರಿಮಳ ಗ್ರಂಥ ಪರಿಮಳ ಗ್ರಂಥ ಅಂತ ಬರ್ತಾನೆ ಇತ್ತು. ನಾನು ಅದನ್ನು ಜಾಸ್ತಿ ತೆಗ್ದು ನೋಡೋಕ್ಕೆ ಹೋಗ್ತಿರ್ಲಿಲ್ಲ, ಹಿಂಗೆ ಮೂವ್ ಮಾಡಿಬಿಡ್ತಿದ್ದೆ. ಆದರೂ ರಾಯರೇನಂದರೆ ನಮಗೇನಾದರೂ ಒಂದು ಕೊಡಬೇಕು ಅಂತ ಸೂಚನೆ ಕೊಟ್ಟರು ನಾವು ತೊಗೊಳಲ್ಲ. ಅಂದರೆ ನನಗಂತೂ ಅನುಭವ, ಅವ್ರು ಏನೇ ಒಂದು ಹೇಳಿದ್ರು ಬೇಗ ನಾನು ಸಡನ್ನಾಗಿ ಅದನ್ನು ಅರ್ಥ ಮಾಡ್ಕೊಳ್ಳಲ್ಲ, ಇದು ರಾಯರ ಇಚ್ಛೆ ಅಂತ. ಮುಂಚೆ ಎಲ್ಲ ನನಗೆ ಗೊತ್ತೇ ಆಗ್ತಿರ್ಲಿಲ್ಲ, ಸುಮ್ಮನೆ ತಳ್ಳಿಬಿಡ್ತಿದ್ದೆ. ಆದರೂ ರಾಯರು ಬೇಸರನೇ ಪಟ್ಕೊಳ್ತಿರ್ಲಿಲ್ಲ. ಮತ್ತೆ ಮತ್ತೆ ನನಗದು ಪರಿಮಳ ಗ್ರಂಥ ಬರ್ತಾನೆ ಇತ್ತು ಯೂಟ್ಯೂಬಲ್ಲಿ. ಹೀಗಿರುವಾಗ ನಾನು ಒಂದಿನ ಓಪನ್ ಮಾಡಿ ನೋಡೋಣ ಏನಿದು ಪರಿಮಳ ಗ್ರಂಥ ಅಂತ, ನಾನು ನೋಡಿದಾಗೆಲ್ಲ ಇದೇ ಬರುತ್ತಲ್ಲ ಅಂತ ಓಪನ್ ಮಾಡ್ತೀನಿ. ಅಲ್ಲಿ ಒಬ್ಬರು ಗುರುಗಳು ಆಚಾರ್ಯರು ಪರಿಮಳ ಗ್ರಂಥ ರಾಯರ ಇಚ್ಛೆ ಇದ್ದರೆ ನಿಮ್ಮ ಮನೆಗೆ ಬರುತ್ತೆ, ತರಿಸ್ಕೊಳ್ಳಿ, ಇದರಿಂದ ನಿಮ್ಮ ಕಷ್ಟಗಳೆಲ್ಲ ಕಳೆಯುತ್ತೆ, ನಿಮ್ಮ ಇಷ್ಟಗಳೆಲ್ಲ ಕೊಡ್ತಾರೆ ರಾಯರು, ನಿಮ್ಮ ಮನೇಲಿ ನೆಲೆಸ್ತಾರೆ, ನೆಮ್ಮದಿ ನೆಲೆಸುತ್ತೆ ಅಂತೆಲ್ಲ ಹೇಳಿರ್ತಾರೆ. ಸರಿ, ನಾನು ಅದನ್ನು ತರಿಸ್ಕೊಳ್ಳೋದು ಬೇಡವೋ ತರಿಸ್ಕೊಳ್ಳೋದು ಬೇಡವೋ ಅಂದ್ಕೊಂಡು ಸುಮ್ಮನೆ ಆಗ್ತೀನಿ. ಮತ್ತೆ ಇನ್ನೊಂದು ದಿನ ಮನಸ್ಸನ್ನ ರಾಯರು ಕೊಡ್ತಾರೆ ಏನು ಮಾಡಬೇಕಾದ್ರೂ. ನಿಜವಾಗ್ಲೂ ಇದು ಪರಮ ಭಕ್ತರು, ರಾಯರು ಯಾರು ಪರಮ ಭಕ್ತರು ಇರುತ್ತೆ ಅವ್ರಿಗೆ ಮನ್ಸು ಕೊಡ್ತಾರೆ ಅಂದ ತಕ್ಷಣ ಅರ್ಥ ಆಗುತ್ತೆ. ಮತ್ತು ನಾನು ಇನ್ನೊಂದು ಸಲ ನೋಡಿದಾಗ ಇಲ್ಲ ಇದನ್ನು ತೊಗೊಳ್ಳೇಬೇಕು ಅನ್ನೋದು ನನ್ನ ಮನ್ಸಿಗೆ ಬರುತ್ತೆ, ನಾನು ತರಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಎರಡು ಸಾವಿರದ ಇಪ್ಪತ್ತ್ಮೂರು ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ರಾತ್ರಿ ಏಳು ಗಂಟೆ ನಲವತ್ತೆರಡು ನಿಮಿಷಕ್ಕೆ ಅದನ್ನು ನಾನು ಪರಿಮಳ ಗ್ರಂಥದವರು ಏನು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತಾರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನಾನು ನನಗೆ ಈ ಥರ ಬೇಕು ಅಂತ ಹೇಳಿದಾಗ ಅವ್ರು ಒಂದೇ ಮಾತು ಹೇಳ್ತಾರೆ, ಅಮ್ಮ ರಾಯರ ಇಚ್ಛೆ ಇರೋದ್ರಿಂದ ನಿನಗಿದು ಸಾಧ್ಯ ಆಗ್ತಿದೆ, ತರಿಸ್ಕೊಳ್ಳಿ, ಅವ್ರ ಇಚ್ಛೆ ಇದ್ದರೆ ನೀವು ದುಡ್ಡು ಕಳ್ಸಿದ್ಮೇಲೆ ಏನಾಗುತ್ತೆ ಅನ್ನೋದು ಅನುಮಾನ ಬೇಡ, ಬಂದೇ ಬರುತ್ತೆ ಅಂತ ಹೇಳ್ತಾರೆ. ಆ ಟೈಮ್ಗೆ ನಾನು ಅಮೌಂಟ್ ಕಳಿಸಿ ರಾಯರೇ ನಿಮ್ಮ ಇಚ್ಛೆ ಇದ್ದರೆ ನಮ್ಮ ಮನೆಗೆ ಬರುತ್ತೆ ಅಂತ ಹೇಳ್ತೀನಿ. ಮತ್ತು ಅದಾದಮೇಲೆ ನಾನು ಅಮೌಂಟ್ ಪೇ ಮಾಡಿದ್ಮೇಲೆ ಅವರೊಂದು ಒಂದಷ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಬರುತ್ತೆ. ಏನಂದರೆ ಪರಿಮಳ ಗ್ರಂಥನ ತರಿಸ್ಕೊಂಡಾಗ ಹೇಗಿರಬೇಕು, ಏನು ಮಾಡಬೇಕು, ಯಾವ ರೀತಿ ನಾವು ಅದನ್ನು ರಿಸೀವ್ ಮಾಡ್ಕೋಬೇಕು ಪೋಸ್ಟಲ್ ಮೂಲಕ ಬಂದಾಗ ಅನ್ನೋದನ್ನ ತಿಳಿಸಿರ್ತಾರೆ. ಸರಿ, ಎಲ್ಲ ಓದ್ಕೊಂಡಿರ್ತೀನಿ. ಒಂದೆರಡು ದಿನ ಆದಮೇಲೆ ನನಗೆ ಬುಕ್ ಮಾಡಿದ ಒಂದು ಮೂರನೇ ದಿನಕ್ಕೆ ನಮ್ಮ ಮನೆಗೆ ಬರೋದು ಪರಿಮಳ ಗ್ರಂಥ. ಮಧ್ಯಾಹ್ನದ ಸಮಯ ನಾನು ರಾಯರ ಜೊತೆ ಮಾತಾಡ್ತಿರ್ತೀನಿ. ಫ್ರೀ ಇದ್ದಾಗೆಲ್ಲ ನಾನು ಒಂದು ನಿಮಿಷ ನನಗೆ ಸಿಕ್ಕಿದ್ರು ಅದನ್ನು ರಾಯರ ಮುಂದೆ ಕಳೆಯೋದಕ್ಕೆ ಯಾವತ್ತೂ ಇಷ್ಟಪಡ್ತೀನಿ. ಆವಾಗಲೂ ಹಾಗೆ, ಇವಾಗಲೂ ಇದೇ ರೀತಿ ನಾನಿರೋದು. ಹಾಂ, ಸುಮ್ಮನೆ ಅವ್ರ ಜೊತೆ ಏನಾದರೂ ಮಾತಾಡ್ತಿರ್ತೀನಿ ಅಥವಾ ನನಗೇನು ತಿಳಿಸ್ಬೇಕು ಅದನ್ನು ಅವರು ತುಂಬ ತುಂಬಾ ಅಚ್ಚುಕಟ್ಟಾಗಿ ನನಗೆ ಪ್ರವಚನಗಳ ಮೂಲಕ ತಿಳಿಸ್ಕೊಡ್ತಾ ಬರ್ತಿರ್ತಾರೆ. ಸರಿ, ಬಟ್ಟೆ ಮಡಿಸ್ತಾ ಇರಬೇಕಾದ್ರೆ ಪರಿಮಳ ಗ್ರಂಥ ಬುಕ್ ಆಗಿರುತ್ತೆ. ನಾನು ಪ್ರತಿದಿನ ಮೂರು ನಲವತ್ತು ಮೂರು ಐವತ್ತರೊಳಗಡೆ ಬಟ್ಟೆಗಳೆಲ್ಲ ಮಡಿಸ್ತಿರ್ತೀನಿ. ಆ ಟೈಮಲ್ಲಿ ಪರಿಮಳ ಗ್ರಂಥ ಬುಕ್ ಆದಮೇಲೆ ನನ್ಗೆ ಆ ಅನುಭವ ಆಗ್ತಿದ್ದು, ನಾನೊಂದು ಪ್ಲೇಸಲ್ಲಿ ನಿಂತ್ಕೊಂಡು ಮಡಿಸ್ತೀನಲ್ಲ, ತುಂಬ ವೈಬ್ರೇಷನ್ ಅನ್ನಿಸ್ತಿರುತ್ತೆ. ಯಾಕೆ ಅಂತ ಗೊತ್ತಿಲ್ಲ. ಅದೊಂದು ಜಾಗ ಮಾತ್ರ ಇಡೀ ಮನೆ ಎಲ್ಲಿ ಓಡಾಡಿದ್ರು ನನ್ಗೆ ಹಂಗೆ ಅನ್ಸಲ್ಲ, ಎಲ್ಲಿ ನಿಂತ್ಕೊಂಡು ಬಟ್ಟೆ ಮಡಿಸಿದ್ರು ಹಂಗೆ ಅನ್ನಿಸ್ತಿರ್ಲಿಲ್ಲ. ನಾನು ನಿಂತಿದ್ದ ಜಾಗ ಮಾತ್ರ ತುಂಬ ವೈಬ್ರೇಷನ್ ಅನ್ನಿಸ್ತಿರುತ್ತೆ. ಯಾಕೆ ಹಿಂಗೆ ಆಗ್ತಿದೆ ಅದು ಅದೇ ಸಮಯದಲ್ಲಿ ಮಾತ್ರ. ನನಗೆ ನಿಜವಾಗ್ಲೂ ಈ ಟೈಮ್ ಯಾಕೆ ಹಿಂಗೆ ಆಗ್ತಿದೆ ಅಂತ ನನಗೆ ಸತ್ಯವಾಗ್ಲೂ ಗೊತ್ತಿರೋದಿಲ್ಲ. ಸರಿ, ಏನೋ ಇರ್ಬೋದು ಅಂದ್ಕೊಂಡು ಸುಮ್ಮನೆ ಇರ್ತೀನಿ. ನಮ್ಮ ಮನೆಯಲ್ಲಿ ಯಾರು ಇರ್ತಾರೆ ಅವ್ರಿಗೆಲ್ಲ ತಿಳಿಸ್ಬಿಟ್ಟು ಸುಮ್ಮನೆ ಆಗ್ತೀನಿ. ಮೂರು ದಿನ ಬುಕ್ ಆದಮೇಲೆ ಬರುತ್ತಲ್ಲ, ಅಲ್ಲಿ ಹೇಳಿರ್ತಾರೆ, ನಾವು ಪರಿಮಳ ಗ್ರಂಥನ ಪೋಸ್ಟಲ್ ಮೂಲಕ ಬಂದಾಗ ರಿಸೀವ್ ಮಾಡಿಕೊಂಡು ತಲೆ ಮೇಲೆ ಹೊತ್ಕೊಂಡು ಮನೆ ಬಾಗಿಲಲ್ಲಿ ಮೀನ್ಸ್ ಹೊಸ್ಲಲ್ಲಿ ಅವ್ರಿಗೆ ಆರತಿ ಮಾಡಿ ಒಳಗಡೆ ಕರ್ಕೊಬೇಕು ಅಂತ. ನಾನಿರೋದು ಮನೇಲಿ ಒಬ್ಬಳೇ, ನನ್ನ ಮಗಳು ಸ್ಕೂಲ್ಗೆ ಹೋಗಿರ್ತಾರೆ, ನಮ್ಮ ಮನೆಯವರು ಸ್ಕೂಲ್ಗೆ ಹೋಗಿರ್ತಾರೆ. ಯಾವ ಟೈಮಿಗೆ ಬರುತ್ತೋ ನನಗೆ ಗೊತ್ತಿಲ್ಲ. ನೋಟ್ ಮಾತ್ರ ಈ ಥರ ಕಳಿಸಿರ್ತಾರೆ ವಾಟ್ಸಪ್ಪಲ್ಲಿ, ಇದೇ ರೀತಿ ನೀವು ರಿಸೀವ್ ಮಾಡ್ಕೋಬೇಕು, ರಾಘವೇಂದ್ರ ಸ್ವಾಮಿಗಳಿಗೆ ಜಯಘೋಷ ಕೂಗ್ತಾ ಒಳಗಡೆ ಕರ್ಕೋಬೇಕು, ಆರತಿ ಮಾಡಿ ಅವ್ರಿಗೆ ಅಂತ ಹೇಳಿರ್ತಾರೆ. ಏನು ಮಾಡೋದು, ಯಾವ ಟೈಮಲ್ಲಿ ಬರುತ್ತೋ ಈ ಪರಿಮಳ ಗ್ರಂಥ, ಭಗವಂತ ಏನು ಮಾಡಬೇಕಂತ ತಿಳಿತಿಲ್ಲ. ನಾನು ಒಬ್ಬಳೇ ಇದ್ದಾಗ ಬಂದುಬಿಟ್ರೆ ಏನು ಮಾಡೋದು, ನಾನು ಒಬ್ಬಳೇ ರಿಸೀವ್ ಮಾಡಿಕೊಂಡು ನಾನು ಹೇಗೆ ಆರತಿ ಮಾಡ್ಕೊಳಕ್ಕಾಗುತ್ತೆ ಅನ್ನೋ ಯೋಚನೆಯಲ್ಲಿ ಇರ್ತೀನಿ ನಾನು. ಹೀಗೆ ಯೋಚನೆ ಮಾಡ್ಕೊಂಡಿರ್ತೀನಿ. ಏನಾಗುತ್ತೆ ಅಂತಂದರೆ ಒಂದು ಕಾಲ್ ಬರುತ್ತೆ, ಅದು ಪೋಸ್ಟ್ ಮ್ಯಾನ್ದು. ಹೀಗೆ ನಿಮ್ಮ ಮನೆ ಅಡ್ರೆಸ್ ಎಲ್ಲಿದೆ, ನಿಮಗೇನೋ ಒಂದು ಕೊರಿಯರಲ್ಲಿ ಬಂದಿದೆ ಅಂತ ಹೇಳ್ತಾರೆ. ಆವಾಗ ಟೈಮ್ ಬಂದುಬಿಟ್ಟು ನಾಲ್ಕು ಕಾಲಾಗಿರುತ್ತೆ. ಅಯ್ಯೋ, ನಾನು ಸರಿ ನಮ್ಮನೆ ಇಂಥ ಕಡೆ ಇದೆ ಬನ್ನಿ ಸರ್ ಅಂತ ಹೇಳ್ತೀನಿ. ಯಾರನ್ನ ಕರ್ಕೊಂಡು ಒಳಗಡೆ ರಿಸೀವ್ ಮಾಡ್ಕೊಳ್ಳೋದಪ್ಪ ದೇವ್ರೇ ಅಂತ ಅಂದ್ಕೊಂಡಿರ್ತೀನಿ. ನಾಲ್ಕೂವರೆಗೆ ಬರ್ತಿದ್ದಿದ್ದು ಬಸ್ಸು ನನ್ನ ಮಗಳದು. ಆ ಕಡೆ ಪೋಸ್ಟ್ ಮ್ಯಾನ್ ಕೊಡ್ತಾನೆ, ಈ ಸೈಡಿಂದ ನನ್ನ ಮಗಳು ವ್ಯಾನು ಕರೆಕ್ಟಾಗಿ ನಾಲ್ಕು ಇಪ್ಪತ್ತಕ್ಕೆ ಬರುತ್ತೆ. ಯಪ್ಪಾ, ನಾನು ನನ್ನ ಮಗಳನ್ನ ಫಸ್ಟು ಒಂದು ನಿಮಿಷ ಸರಿ ಇರಿ ಅಂತ ಹೇಳಿಬಿಟ್ಟು ಅವಳ ಸಾಕ್ಸು ಅವಳ ಶೂಸು ಎಲ್ಲ ರಿಮೂವ್ ಮಾಡಿಸಿ ಅವಳನ್ನ ಒಳಗಡೆ ಕಳಿಸಿ, ಮನೆ ಒಳಗಡೆ ಕೈಕಾಲು ಮುಖ ಎಲ್ಲ ತೊಳೆಸಿ ಡ್ರೆಸ್ ಚೇಂಜ್ ಮಾಡಿಸಿ ಅವಳನ್ನ ಹೊರಗಡೆ ನಿಲ್ಲಿಸ್ತೀನಿ, ಪರಿಮಳ ಗ್ರಂಥ ರಿಸೀವ್ ಮಾಡ್ಕೊ ಅಂತ ಹೇಳಿ. ರಿಸೀವ್ ಮಾಡಿಕೊಂಡ್ರೆ ಮತ್ತೆ ನಾನು ಬಂದುಬಿಟ್ಟು, ಯಾಕಂದರೆ ನನಗೆ ಇದೇ ದಿನ ಬರುತ್ತೆ ಅನ್ನೋದು ಗೊತ್ತಿರಲಿಲ್ಲ, ಬರುವಾಗ ಈ ರೀತಿ ರಿಸೀವ್ ಮಾಡ್ಕೋಬೇನ ಬೇಕು ಅನ್ನೋದಷ್ಟೇ ನನಗೆ ಗೊತ್ತಿರುತ್ತೆ. ಆಮೇಲೆ ಸಡ್ ಸಡನ್ನಾಗಿ ಆಗುತ್ತೆ. ಅವಳನ್ನ ಆಚೆ ನಿಲ್ಲಿಸಿ ನಾನು ರಾಯರಿಗೆ ಆರತಿ ಮಾಡಿ ಜಯಘೋಷ ಕೂಗೋದಕ್ಕೆ ಹೇಳಿರ್ತಾರೆ. ನನಗೆ ಗೊತ್ತಿರೋ ಥರ ರಾಘವೇಂದ್ರ ಸ್ವಾಮಿಗಳವ್ರ ಜಯಘೋಷ ಕೂಗ್ತಾ ಒಳಗಡೆ ಕರ್ಕೊಂಡು ಬಂದು ಮನೆ ಒಳಗಡೆ ಇಡ್ತೀನಿ. ಆವತ್ತು ರಾಯರು ಮುಂಚೆ ಫೋಟೋಸ್ ಮೂಲಕ ಆಶೀರ್ವಾದ ಮಾಡ್ತಿರ್ತಾರೆ. ಯಾವತ್ತೋ ನನ್ನ ಜೀವನಕ್ಕೆ ಬಂದರು ಅಂತ ಹೇಳ್ಕೊಳ್ತೀನಿ. ಒಟ್ಟಿನಲ್ಲಿ ಪರಿಮಳ ಗ್ರಂಥ ಮೂಲಕನೂ ಕೂಡ ಬಂದು ನೆಲೆಸ್ತಾರೆ ನಮ್ಮನೇಲಿ. ಅದಾದಮೇಲೆ ಏನಾಗುತ್ತೆ, ಪರಿಮಳ ಗ್ರಂಥದ ಮೇಲೆ ಹೂವಿಟ್ಟು ಪೂಜೆ ಮಾಡ್ತಿರ್ತೀನಿ. ಹೂವನ್ನ ಹೀಗಿಟ್ಟರೆ ಅದಕ್ಕದಾಗೆ ಟರ್ನ್ ಆಗ್ತಿರುತ್ತೆ ಅಥವಾ ಅದಕ್ಕದಾಗೆ ಮೂವ್ ಆಗ್ತಿರುತ್ತೆ. ಹೂ ಬೀಳ್ತಿರಲ್ಲ ನನಗೆ ಸ್ಟಾರ್ಟಿಂಗು. ಪರಿಮಳ ಗ್ರಂಥದ ಮೇಲೆ ಹೂವು ಇಟ್ಟಿರೋ ಹೂಗಳು ಒಂದಷ್ಟುದ್ದ ಚಲಿಸ್ಕೊಂಡು ಬರುತ್ತೆ, ಮೂವ್ ಆಗಿ ಬರುತ್ತೆ. ಇಲ್ಲ ನಾನು ಈ ಈ ತ ಈ ಡೈರೆಕ್ಷನಲ್ಲಿ ಇಟ್ಟಿರ್ತೀನಿ ಅಂದ್ಕೊಳ್ಳಿ ಹೂವು, ಅದಾಗೆ ಅದು ಆ ಸೈಡ್ಗೆ ರೊಟೇಟ್ ಆಗಿರುತ್ತೆ. ಅದನ್ನು ನಾನು ವಿಡಿಯೋಸ್ ಮಾಡಿ ಪರಿಮಳ ಗ್ರಂಥ ಬಂದು ಕಳಿಸ್ಕೊಟ್ಟಿರ್ತಾರಲ್ಲ ಅವ್ರಿಗೆ ಕಳಿಸ್ತೀನಿ, ಸರ್ ಈ ಥರ ಆಗ್ತಿದೆ ಏನು ಮಾಡೋದು ಅಂತ ಹೇಳಿ. ಆಗ ಅವರು ಏನಿಲ್ಲ, ನಾನು ಇದೇ ಫಸ್ಟ್ ಟೈಮ್ ನೋಡ್ತಿರೋದು, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಮತ್ತು ಇನ್ನೊಂದೇನೆಂದರೆ, ಪರಿಮಳ ಗ್ರಂಥ ಬುಕ್ ಆದಾಗ ನಮಗೊಂದಷ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಕಳಿಸ್ತಾರಲ್ಲ, ಅಲ್ಲಿ ನೀಟಾಗಿ ಹೇಳಿರ್ತಾರೆ, ಪರಿಮಳ ಗ್ರಂಥ ತಂದಮೇಲೆ ನಿಮ್ಮ ಮನೆಗೆ ಒಳ್ಳೆಯದೂ ಆಗ್ಬೋದು, ಏನೋ ಏನಾದರೂ ಚೇಂಜಸ್ ಆಗ್ಬೋದು, ನೀವು ಇದರಿಂದನೇ ಆಯಿತು ಅಂತ ಭಾವಿಸೋದಕ್ಕೆ ಹೋಗಬೇಡಿ, ಇಷ್ಟ ಇದ್ದರೆ ಇಟ್ಕೋಬೋದು ಅಂತ ಹೇಳಿರ್ತಾರೆ. ನಾನು ಇದ್ಯಾಕೆ ಈ ಹೂವು ಟರ್ನ್ ಆಗುತ್ತೆ, ಯಾಕೆ ಹಿಂಗಾಗುತ್ತೆ ಅನ್ನೋದು ಗೊತ್ತಿರಲ್ಲ. ಸರಿ ಏನೋ ಭಗವಂತನ ಇಚ್ಛೆ ಹೆಂಗಾಗುತ್ತೋ ಆಗಲಿ, ರಾಯರಿದ್ದಾರೆ ಅಂತ ಅಂದ್ಕೊಂಡು ಸುಮ್ಮನಿರ್ತೀನಿ. ಈ ಪರಿಮಳ ಗ್ರಂಥದಲ್ಲಿ ಶ್ರೀರಾಮ, ಆಂಜನೇಯ ಪ್ರತಿಯೊಂದು ದೇವಾನ್ ದೇವತೆಗಳು ಇರ್ತಾರೆ ಅಂತ ಹೇಳ್ತಾರೆ. ಸರಿ, ನಾನು ಹಾಗೇನೆ ವಾರ ವಾರ ರಾಯರ ಪೂಜೆ ಮಾಡ್ಕೊಳ್ತಾ ಬರ್ತಿರ್ತೀನಿ. ಪರಿಮಳ ಗ್ರಂಥ ಬಂದಮೇಲಂತೂ ಪ್ರತಿಯೊಂದು ಒಳ್ಳೆಯದಾಗುತ್ತೆ. ನಾನು ಎಷ್ಟೋ ದುಃಖಗಳನ್ನಂತೂ ನಾನು ರಾಯರ ಸೇವೆಯಲ್ಲಿ ಎಲ್ಲ ಮರಿತಾ ಬರ್ತೀನಿ. ಮತ್ತು ನಾನು ಹೇಳ್ಕೊಳ್ಳೋದಕ್ಕೂ ಮುಂಚೆನೇ ನನ್ನ ಕಷ್ಟಗಳೆಲ್ಲ ಸರಿ ಮಾಡ್ತಾ ಬರ್ತಿರ್ತಾರೆ. ಏನೇನು ಮನ್ಸನ್ನು ಒಂದು ಸೈಟ್ಗೆ ಅಗ್ರಿಮೆಂಟ್ ಹಾಕಿರ್ತೀವಿ, ಅದು ರಿಜಿಸ್ಟ್ರೇಷನ್ ಆಗಿರೋದಿಲ್ಲ, ನಾವು ಅಂದ್ಕೊಳ್ಳೋದೇ ಇಲ್ಲ. ಹೆಂಗೆ ಅಂದರೆ ನೀವು ತರಿಸಿ ನೋಡ್ಕೊಳ್ಳಿ ಮನೇಲಿ, ಆ ನೆಮ್ಮದಿ ಅನ್ನೋದು ಹೆಂಗೆ ನೆಲೆಸುತ್ತೆ ಅಂದರೆ, ನಮ್ಮನ್ನ ಅಷ್ಟೇ ಅಲ್ಲ, ನಮ್ಮ ಆರ್ಥಿಕ ಸಮಸ್ಯೆ ಅಷ್ಟೇ ಅಲ್ಲ, ರಾಯರು ಪರಿಮಳ ಗ್ರಂಥ ಬಂದಮೇಲೆ ಸರಿ ಮಾಡಿದ್ದು. ನನ್ನ ಮಾನಸಿಕವಾಗಿ ದೈಹಿಕವಾಗಿ ಸದೃಢರನ್ನಾಗಿ ಮಾಡಿದ್ರು. ಮತ್ತು ನನಗೆ ಇದ್ದಂಥ ಕಷ್ಟಗಳನ್ನೆಲ್ಲ ಕಳೆದ್ರು, ಧೈರ್ಯ ಕೊಟ್ಟರು. ನಾನು ಯಾರ ಜೊತೆನೂ ಮಾತಾಡೋಕ್ಕಾಗದೇ ಇದ್ದವಳ ಹತ್ರ ಮಾತಾಡ್ಸೋದನ್ನು ಕಲಿಸಿದ್ರು. ಹೆಂಗೆ ಅಂದರೆ ಪ್ರತಿಯೊಂದು ಇದೇ ಇದೊಂದೇ ನಿಮ್ಮ ಸಮಸ್ಯೆ, ಇದನ್ನು ಮಾತ್ರ ಸರಿ ಮಾಡ್ತಾರೆ ರಾಯರು ಬಂದರೆ ಪರಿಮಳ ಗ್ರಂಥದ ಮೂಲಕ ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ನಾವು ಹೇಳ್ಕೊಂಡ್ರು ಹೇಳ್ಕೊಳ್ದೆ ಇದ್ರೂ ನಮ್ಮ ಮನೇಲಿರೋ ಎಲ್ಲ ಕಷ್ಟಗಳನ್ನ ಅವರು ಕಳೀತಾ ಬರ್ತಾರೆ, ನಮ್ಗೆ ಬೇಕಾಗಿರೋ ಎಲ್ಲದನ್ನು ಕೊಡ್ತಾ ಬರ್ತಾರೆ. ಅದಕ್ಕೆ ನಾನೇ ಸಾಕ್ಷಿ. ಒಂದಲ್ಲ ಎರಡಲ್ಲ, ತುಂಬ ನನ್ನ ಕಷ್ಟಗಳನ್ನ ಕಳೆದ್ರು, ಧೈರ್ಯ ಅನ್ನೋದನ್ನು ತುಂಬಿದ್ರು, ಹಾಗೆ ನನ್ನ ಇಷ್ಟಗಳನ್ನ ಕೊಡ್ತಾ ಬಂದಿದ್ದಾರೆ, ಈಗಲೂ ಕೂಡ ಕೊಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಮನೇನ ಬೃಂದಾವನ ಮಾಡಿದ್ದಾರೆ, ಮಂತ್ರಾಲಯ ಮಾಡಿದ್ದಾರೆ, ನಂದ ಗೋಕುಲದ ಥರ ಇದೆ ನನ್ನ ಮನೆ. ಯಾವ ಕಷ್ಟನೂ ನನಗೆ ಕಷ್ಟ ಅಂತಲೇ ಅನಿಸಲ್ಲ. ಒಂದು ಸಲ ನಾನು ರಾಯರ ಮುಂದೆ ಬಂದು ನನಗೆ ಹಿಂಗಾಯ್ತಪ್ಪ ಅಂತ ಹೇಳ್ಕೊಂಡ್ರೆ ಸಾಕು, ಪಟ್ ಅಂತ ಹೂಪ್ರಸಾದದ ಮೂಲಕ ಆಶೀರ್ವಾದ ಮಾಡಿಬಿಡ್ತಾರೆ. ಎಷ್ಟು ನನಗಿಷ್ಟ ಅಂದರೆ ರಾಯರು ನನ್ನ ಸಕಲ ಸರ್ವಸ್ವವೂ ಅವರೇ ಆಗಿದ್ದಾರೆ. ತುಂಬಾ ಒಳ್ಳೆಯದು ಮನೆಗೆ ಪರಿಮಳ ಗ್ರಂಥ ತರಿಸ್ಕೊಂಡ್ರೆ. ಕೆಲವರು ನನಗೆ ಕ್ವಶನ್ ಮಾಡಿದ್ದೀರಾ, ನಾನ್ ವೆಜ್ ತಿನ್ನೋರು ಮನೇಲಿ ಪರಿಮಳ ಗ್ರಂಥ ತರಿಸ್ಕೋಬೋದಂತ. ಖಂಡಿತವಾಗ್ಲೂ ನನಗೆ ಗೊತ್ತಿಲ್ಲ, ಬಟ್ ನನಗೆ ನಾನು ನೋಡಿರೋ ಪ್ರಕಾರ ಕೆಲವರು ನಾನ್ ವೆಜ್ ತಿಂದರೂ ಅವ್ರ ಮನೇಲಿ ಪರಿಮಳ ಗ್ರಂಥ ಇರುತ್ತೆ. ನೀವೇನು ಮಾಡಿ, ಪರಿಮಳ ಗ್ರಂಥ ಇಟ್ಕೊಳ್ಳೋರು ಸ್ಕ್ರೀನ್ನ ಯಾವಾಗಲೂ ದೇವ್ರ ಮನೆಗೆ ಹಾಕ್ಕೊಂಡಿರಿ. ನೀವು ತಿಂದಾಗಲಿ ಮಾಡುವಾಗಲಿ ಆ ಕಡೆ ಹೋಗದೇ ಇರೋ ಥರ ನೋಡ್ಕೊಳ್ಳಿ. ಮತ್ತು ಗುರುವಾರ ಅಂತೂ ಮನೇಲಿ ಮಾಡೋದಕ್ಕೆ ಹೋಗಬೇಡಿ. ನನಗೆ ಇಟ್ಕೊಳ್ಳೇಬೇಕು ಇಟ್ಕೋಬಾರ್ದು ಅಂತ ಹೇಳೋಷ್ಟು ಕ್ಲಾರಿಟಿ ನಿಜವಾಗ್ಲೂ ಗೊತ್ತಿಲ್ಲ. ನೀವು ಯಾರಾದರೂ ನಿಮಗೆ ಗೊತ್ತಿರೋಂಥ ಗುರುಗಳನ್ನ ಕೇಳಿ ಇಷ್ಟಪಟ್ಟರೆ ತರಿಸ್ಕೋಬೋದು. ಪರಿಮಳ ಗ್ರಂಥನ ಬುಕ್ ಮಾಡಿದಾಗ ಅದ್ರ ಜೊತೆ ನಮಗೆ ಈ ರಾಯರ ಚರಿತ್ರೆ, ಈ ಬುಕ್ಸು ತುಂಬ ಚೆನ್ನಾಗಿದೆ. ರಾಯರನ್ನ ತುಂಬ ನಾವು ಈ ಬುಕ್ಸ್ನ ಓದ್ಮೇಲೆ ಭಕ್ತಿಯಿಂದ ಭಜಿಸೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಹಾಗೆ ಅವ್ರ ಮೇಲೆ ಪ್ರೀತಿ ಅನ್ನೋದು ತುಂಬ ಹೆಚ್ಚಾಗುತ್ತೆ. ಇದ್ರ ಜೊತೆಗೆ ರಾಯರ ಸೇವೆ, ರಾಯರ ಭಜನೆ ಅನ್ನೋ ಬುಕ್ಸ್ನ ಕಳಿಸ್ಕೊಡ್ತಾರೆ. ಮತ್ತು ಈ ಬುಕ್ ಬಗ್ಗೆ ಹೇಳಬೇಕಂದ್ರೆ, ರಾಘವೇಂದ್ರ ಸ್ವಾಮಿಯವರು ಸುಮಾರು ನಲವತ್ತೆಂಟು ಗ್ರಂಥಗಳನ್ನ ಬರೆದಿರ್ತಾರಂತೆ. ಆ ಗ್ರಂಥದಲ್ಲಿ ಅತ್ಯಂತ ಶ್ರೇಷ್ಠವಾದ ಗ್ರಂಥ ಅಂದರೆ ಪರಿಮಳ ಗ್ರಂಥ ಅಂತೆ. ಈ ಗನ್ ಗ್ರಂಥದಿಂದಲೇ ರಾಯರಿಗೆ ಪರಿಮಳಾಚಾರ್ಯರು ಅನ್ನೋ ಬಿರುದು ಕೂಡ ಬರುತ್ತಂತೆ. ಇನ್ನು ಈ ಬುಕ್ಸ್ನ ಓದೋದಕ್ಕೆ ರಾಯರು ಇನ್ನೂ ನನಗೆ ಅನುಮತಿ ಕೊಟ್ಟಿಲ್ಲ. ಎಲ್ಲರೂ ಓದೋದಕ್ಕೆ ಸಾಧ್ಯನಾ ನನಗದು ಗೊತ್ತಿಲ್ಲ. ಅವ್ರ ಅನುಮತಿ ಕೊಟ್ಟಾಗ ನಾನು ಓದಬೇಕು, ಅವ್ರು ತಿಳಿಸೇ ತಿಳಿಸ್ತಾರೆ ನನಗೆ ಅದನ್ನು ಓದಬೇಕು ಅನ್ನೋದು ಅವ್ರ ಇಚ್ಛೆ ಇದ್ದರೆ. ಆ ಓದೋ ಪ್ರಯತ್ನ ನಾನು ಮಾಡಿಲ್ಲ. ಹಾಗೆ ಮನೇಲಿ ಬಹಳ ಶ್ರದ್ಧಾ ಭಕ್ತಿಯಿಂದ ಶುದ್ಧವಾಗಿ ಒಂದು ಕಡೆ ಇಟ್ಟು ಅವ್ರನ್ನ ಪೂಜಿಸ್ತಾ ನಮಿಸ್ತಾ ಬರ್ತಿದ್ದೀನಿ. ಪರಿಮಳ ಗ್ರಂಥದಲ್ಲಿ ರಾಯರು ಇದ್ದಾರೆ. ರಾಯರಿಗೆ ರಾಯರೇ ಅನ್ನೋದಕ್ಕಿಂತ ಪರಿಮಳಾಚಾರ್ಯರೇ ಅಂತ ಕರೆಯೋದು ತುಂಬ ಇಷ್ಟನಂತೆ. ಅದನ್ನು ಈ ಬುಕ್ಕಲ್ಲಿ ಕೂಡ ಮೆನ್ಷನ್ ಮಾಡಿದ್ದಾರೆ.
ಪರಮ ಸುಗುಣ ಸಾಂದ್ರ ಗುರು ರಾಘವೇಂದ್ರ ಕರುಣಾಳೋ ಮುನಿವಂಶ ಸುಧಾಕರ ಗುರುರಾಜ ಪ್ರಭೋ ಶ್ರೀ ರಾಘವೇಂದ್ರ. ಮುರುಕು ಮಂಟಪದೊಳು ಹರುಕು ಚಿಂದಿಯನ್ನು ಹೊದ್ದು ಉರಿಯುವ ಬೆಂಕಿಯಲ್ಲಿ ಪರ ಪರಿಮಳವ ರಚಿಸಿದೆ. ಗುರುಗಳು ಆ ಕ್ಷಣ ಕಂಡು ಪರಮ ಸಂಭ್ರಮದಿಂದ ಪರಿಮಳಾಚಾರ್ಯ ಎಂಬ ಬಿರುದಿತ್ತು ಕರೆದರು. ನನ್ನಪ್ಪ ರಾಯರು ತುಂಬ ಒಳ್ಳೆಯವರು, ಅಗಮ್ಯ ಮಹಿಮರು. ಎಷ್ಟು ಪ್ರೀತಿ ತೋರಿಸ್ತಾರೆ ಅಂದರೆ ನಾವು ಯಾರೂ ಇಲ್ಲ ಅಂದ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಯಾರೇ ರಾಯರ ಭಕ್ತರಾಗಲಿ ಅಳೋದಕ್ಕೆ ಹೋಗಬಾರ್ದು, ಧೈರ್ಯವಾಗಿರಿ. ನಿಮ್ಗೆ ಇವಾಗ ಕೊಡಲಿಲ್ವಾ, ಸಮಯ ಬಂದಾಗ ಅವ್ರು ಕೊಟ್ಟೇ ಕೊಡ್ತಾರೆ. ನಿಮ್ಗೆ ಏನೇ ದುಃಖ ಆದರೂ ಅವ್ರ ಹತ್ರ ಹೇಳ್ಕೊಳ್ಳಿ. ಇನ್ ಕೇಸ್ ನೀವು ತಪ್ಪು ಮಾಡಿದ್ರೆ ಆ ತಪ್ಪನ್ನು ಕೂಡ ಅವ್ರ ಹತ್ರ ಒಪ್ಕೋಬೇಕಂತೆ. ಒಪ್ಕೊಂಡಾಗಲೇ ರಾಯರು ನಮ್ಮನ್ನ ಕ್ಷಮಿಸೋದು. ರಾಯರೇ, ನಾನು ಇಂಥ ತಪ್ಪು ಮಾಡಿಬಿಟ್ಟೆ, ಇನ್ನು ಮುಂದೆ ಮಾಡಲ್ಲ, ನನ್ನನ್ನು ಕ್ಷಮಿಸಿ ಅಂತ ಕೇಳಿ ಖಂಡಿತವಾಗ್ಲೂ ಕ್ಷಮಿಸ್ತಾರೆ. ಖಂಡಿತವಾಗ್ಲೂ ನಮ್ಮನ್ನು ಮಾನಸಿಕವಾಗಿ, ದೈಹಿಕವಾಗಿ, ಆರ್ಥಿಕವಾಗಿ ಎಲ್ಲ ಒಂದು ಅಂತ ಹೇಳೋಕ್ಕಾಗಲ್ಲ. ರಾಯರನ್ನ ನಾವು ಅವ್ರ ಪಾದನ ಗಟ್ಟಿಯಾಗಿ ಹಿಡ್ಕೊಬಿಟ್ರೆ ಎಲ್ಲೂ ಬಿಡಲ್ಲ. ನನ್ನನ್ನಂತೂ ಏನು ಪ್ರೀತಿಯಿಂದ ನೋಡ್ತಾರೆ ರಾಯರು ಅಂದರೆ ಎಷ್ಟು ಪುಣ್ಯ ಮಾಡಿದ್ನಪ್ಪ ನಾನು. ಒಂದೊಂದು ಸಲ ಅಂತೀನಿ, ರಾಯರೇ ನನ್ಗೆ ಯಾಕೆ ನೀವು ಬೇಗ ಸಿಗಲಿಲ್ಲ, ನನ್ಗೆ ಯಾಕೆ ನನ್ನ ಜೀವನದಲ್ಲಿ ನೀವು ಬೇಗ ಬರಲಿಲ್ಲ, ಎಷ್ಟು ಮಿಸ್ ಮಾಡ್ಕೊಳ್ತೀನಪ್ಪ ನಿಮ್ಮನ್ನ ನಾನು. ಇನ್ನೆಷ್ಟು ವರ್ಷ ಬದುಕಿರ್ತೀನೋ ಗೊತ್ತಿಲ್ಲ. ನಾನು ಮುಂಚೆನೇ ನಿಮ್ಮ ಪಾದ ಹಿಡ್ದಿದ್ರೆ, ಮುಂಚೆನೇ ನಿಮ್ಮ ಬಗ್ಗೆ ಗೊತ್ತಿದ್ದರೆ ಇನ್ನೂ ಎಷ್ಟು ಚೆನ್ನಾಗಿರ್ಬೋದಿತ್ತಲ್ವ ನಾನು ರಾಯರೇ ಅಂತ ಕೇಳ್ಕೊಳ್ತೀನಿ. ನಿಜವಾಗ್ಲೂ ನನಗೆ ರಾಯರಂದರೆ ಪ್ರಾಣ, ನನ್ನ ಸರ್ವಸ್ವವೂ ರಾಯರೇ. ರಾಯರೇ ಎಲ್ರಿಗೂ ಒಳ್ಳೇದು ಮಾಡಲಿ. ಯಾರಿಗೆಲ್ಲರಿಗೂ ರಾಯರನ್ನ ನಿಮ್ಮ ಮನೆಗೆ ಪರಿಮಳ ಗ್ರಂಥದ ಮೂಲಕ ಕರೆಸ್ಕೋಬೇಕು ಅಂತ ಇಚ್ಛೆ ಇದೆಯೋ ಅವರು ರಾಯರ ಹತ್ರ ಕೇಳ್ಕೊಳ್ಳಿ, ಬನ್ನಿ ನೀವು ನಮ್ಮ ಮನೆಗೆ ಪರಿಮಳ ಗ್ರಂಥದ ಮೂಲಕ ಅಂತ. ಖಂಡಿತವಾಗ್ಲೂ ಅವ್ರ ಇಚ್ಛೆ, ಅವರ ಆಶೀರ್ವಾದ ಇದ್ದರೆ ನಿಮ್ಮ ನಿಮ್ಮ ಮನೆಗಳಿಗೆ ರಾಯರು ಬಂದೇ ಬರ್ತಾರೆ. ನಿಮ್ಮ ಕಷ್ಟಗಳನ್ನೆಲ್ಲ ಕಳೆದು ನೆಮ್ಮದಿ ಅನ್ನೋದನ್ನು ಕೊಡ್ತಾರೆ. ಎಷ್ಟು ಸುಂದರವಾಗಿರುತ್ತಪ್ಪ ಬದುಕು, ಇಷ್ಟೊಂದು ಚಂದನ ನಮ್ಮ ಬದುಕು ಅಂತ ಅನ್ನೋಂಥ ಒಂದು ಮನಸ್ಥಿತಿನ ರಾಯರು ಕರುಣಿಸ್ತಾರೆ. ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ. ಶ್ರೀಕೃಷ್ಣಾರ್ಪಣ ಮಸ್ತು. I love you so much Rayappa.